ಕಾಂಗ್ರೆಸ್ ಪ್ರತಿಭಟನೆಗೆ ಕರೆಕೊಟ್ಟ ಬೆನ್ನಲ್ಲೇ ಹೆಚ್ಡಿಕೆ ಫುಲ್ ಅಲರ್ಟ್ ಆಗಿದ್ದಾರೆ. ಹೀಗಾಗಿ ತುರ್ತು ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ ಮಾಜಿ ಸಿಎಂ HDKumaraswamy. Congress ಪ್ರೊಟೆಸ್ಟ್ಗೆ ತಿರುಗೇಟನ್ನ ನೀಡಲಿದ್ದಾರೆ ಹೆಚ್ಡಿಕೆ. ತಮ್ಮ ಹೇಳಿಕೆ ಸಂಬಂಧ ಮತ್ತೊಮ್ಮೆ ಸ್ಪಷ್ಟನೆ ನೀಡುವ ಸಾಧ್ಯತೆ ಇದೆ. ಬೆಂಗಳೂರಿನ ಜೆಡಿಎಸ್ ಕಚೇರಿಯಲ್ಲಿ ಹೆಚ್ಡಿಕೆ ಸುದ್ದಿಗೋಷ್ಠಿಯನ್ನ ನಡೆಸಲಿದ್ದಾರೆ. ನಾನು ಮಹಿಳೆಯರಿಗೆ ಅಪಮಾನ ಮಾಡಿಲ್ಲ ಅಂತ ಹೇಳಿ ನಿನ್ನೆಯೇ ಹೆಚ್ಡಿಕೆ ಹೇಳಿದ್ರು. ತಮ್ಮ ಹೇಳಿಕೆ ಏನಿತ್ತು ಅದಕ್ಕೆ ಸಂಬಂಧಪಟ್ಟಂತೆ ಮತ್ತೆ ರಿಯಾಕ್ಟ್ ಮಾಡಿದಂತಹ ಹೆಚ್ಡಿಕೆ ಅವರು, ನಾನು ಮಹಿಳೆಯರ ಬಗ್ಗೆ ಅಪಮಾನ ಮಾಡಿಲ್ಲ, ಅವರಿಗೆ ಯಾವುದೇ ರೀತಿಯ ಅಗೌರವ ತರುವಂತಹ ಮಾತುಗಳನ್ನ ಹೇಳಿಲ್ಲ ಅಂತ ಹೇಳಿ ಹೇಳಿದ್ರು. ಇವತ್ತು ಮತ್ತೊಮ್ಮೆ ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ. ಜೆಡಿಎಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನ ಕರೆಯಲಾಗಿದ್ದು, ಕಾಂಗ್ರೆಸ್ ಈಗಾಗಲೇ ಈ ಒಂದು ಹೇಳಿಕೆಯನ್ನ ಅಸ್ತ್ರವನ್ನಾಗಿಸಿಕೊಂಡು ಏನು ಪ್ರತಿಭಟನೆ ಮಾಡೋದಕ್ಕೂ ಕೂಡ ಕರೆ ಕೊಟ್ಟಿದೆ. ಇದಕ್ಕೆ ತಿರುಗೇಟನ್ನ ನೀಡೋದಕ್ಕೆ ಹೆಚ್ಡಿಕೆ ಮುಂದಾಗಿರುವಂತದ್ದು. ಹಾಗಿದ್ರೆ ಇವತ್ತು ಮತ್ತಷ್ಟು ಸ್ಪಷ್ಟನೆಯನ್ನ ಕೊಡುವಂತಹ ಸಾಧ್ಯತೆ ಇದೆ. ತಾವು ಕೊಟ್ಟಂತಹ ಹೇಳಿಕೆ ಯಾವ ರೀತಿ ಇತ್ತು, ಅದರ ಅರ್ಥ ಒಳಾರ್ಥ ಏನು ಅನ್ನುವಂತಹ ಬಗ್ಗೆ ಇವತ್ತು ತಮ್ಮ ಸುದ್ದಿಗೋಷ್ಠಿಯ ಮೂಲಕ ಮತ್ತಷ್ಟು ಕ್ಲಾರಿಟಿ ಕೊಡುವಂತಹ ಸಾಧ್ಯತೆ ಇದೆ. ಈ ಮೂಲಕ ಕಾಂಗ್ರೆಸ್ ನಾಯಕರಿಗೆ ತಿರುಗೇಟನ್ನ ಕೊಡೋದಕ್ಕೆ ಮಾಜಿ ಸಿಎಂ HDKumaraswamy ರೆಡಿಯಾಗಿದ್ದಾರೆ.